ತಂಗಿ ಆ ಕಡೆ ಬಾಜು ನಿಂದ್ರಿ ತಂಗಿ ಸ್ವಲ್ಪ.
ಆ ಕಡೆ ನಿಂದ್ರ.
ಆ ಬಾಜು ಸೈಡ್ ಅದ ಸೈಡ್.
ಅಣ್ಣ ಕಡೆ ಹಾ ಜಾಡಿ ಗಂಗ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ತಂಗಿ, ಈ ಕಡೆ ನೋಡು.
ಈ ಕಡೆ ನೋಡ್ರಿ.
ನೋಡಿ, ನೋಡಿ. ಸ್ವಲ್ಪ ಕಡೆ ನಿಂದ್ರಕನಿ, ಕಡೆ ಸ್ವಲ್ಪ ಕಡೆ ಕೊಡ್ರಿ.
ಕಾರ್ಯಕ್ರಮ
ದಯಮಾಡಿ ನೀವೆಲ್ಲರೂ ಕೂಡ್ರಿ, ಯಾರ ಗದ್ದಲವನ್ನು ಮಾಡಬೇಡ್ರಿ. ಸರಿಯಾದ ಸಮಯಕ್ಕೆ 12:30 ಮಾಂಗಲ್ಯ ಧಾರಣ ಆಗ್ತಾ ಇದೆ. ಶಾಂತತೆಯನ್ನು ಕಾಪಾಡಬೇಕು, ಗದ್ದಲವನ್ನು ಮಾಡಬಾರ್ದು. ನೂತನವಾಗಿರುವ ಜೋಡಿ ಜಗದ್ಗುರು ಮಹಾಸನ್ನಿಧಿಯವರ ಅಡ್ಡಪಲ್ಲಕ್ಕಿ ಉತ್ಸವ ಇನ್ನ 1ನೇ ತಾರೀಕಿಂದ ಇವತ್ತ ಉಚಿತ ಸಾಮೂಹಿಕ ವಿವಾಹಗಳು, ಸಮಾರೋಪ ಸಮಾರಂಭ ಕಾರ್ಯಕ್ರಮ, ಈ ಎಲ್ಲಾ ಕಾರ್ಯಕ್ರಮಗಳ ಪಾವನ ಸನ್ನಿಧಾನ ಮಹಾಮಠದ ಒಡೆಯರಾಗಿರುವ ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮಿಗಳಾದ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಮಹದರ್ಪಣೆ ಬಹಳ ಅಪರೂಪದ ಕೆಲಸ. ಅಂತ ಒಂದು ಲಗ್ನ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಪಾಲ್ಗೊಂಡಿದ್ದೀರಿ. ಗದ್ದಲವನ್ನು ಮಾಡಬೇಡ್ರಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗುತ್ತಾ ಇದೆ. ಬಾಳ ಸಂಸ್ಥಾನ ಮಠದ ಒಡೆಯರು, ಶಿರಿಷಾಡ ಸಂಸ್ಥಾನ ಮಠದ ಒಡೆಯರು, ಕಡೇಚೂರು ಸಂಸ್ಥಾನ ಮಠದ ಪೂಜ್ಯರು, ಇನ್ನ ಚಿಗರಳಿಯ ಪರಮ ಪೂಜ್ಯರು, ಮಹಾಮಠದ ಒಡೆಯರು ಈಗಾಗಲೇ ವೇದಿಕೆ ಮೇಲೆ ಬಂದು ಕುಳಿತುಕೊಂಡಾರ. ಅತಿಥಿಗಳನ್ನು ಈಗಾಗಲೇ ಉದ್ಘಾಟನೆಯನ್ನ ಸನ್ಮಾನ್ಯ ಅಮರೇಂದ್ರ ಡಿ ಪಾಟೀಲ್ ಯಾಳಗಿಯವರು, ಅತಿಥಿಗಳಾಗಿ ಬಸವರಾಜ್ ವಿಭೂತಿಹಳ್ಳಿ ಬಿಜೆಪಿ ಮುಖಂಡರು ಶಾಪೂರವರು, ನಮ್ಮ ಚಿಗರಳ್ಳಿಯ ಮಹಾಮಠದ ಒಡೆಯರಾಗಿರುವ ಸಿದ್ದಬಸವ ಕಬೀರ ಸ್ವಾಮಿಗಳವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾಲ್ಕು ಮಾತನ್ನು ಹೇಳಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಇಲ್ಲಿ ಅನೇಕ ಜನ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಅವರ ಆಶೀರ್ವಚನ ಕೇಳಿದ್ರಿ, ಅವ್ರ ಮಾತುಗಳು ಕೇಳಿದ್ರಿ ಅಂತಂದ್ರೆ ನಿಮ್ಮ ಬದುಕು ಭವ್ಯವಾಗ್ತದೆ. ಇದೇ ಗದ್ದಲ ಮಾಡ್ಕೊಂತ ಹೋದಂದ್ರೆ ನಿಮ್ಮ ಸಂಸಾರದಾಗ ಬರೇ ಗದ್ದಲನೇ ಆಗ್ತದೆ ನೋಡ್ರಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸ. ಹಾಗೂ ಆಗಮಿಸಿರುವಂಥ ಎಲ್ಲ ಶರಣ ಶರಣರೆಲ್ಲರಿಗೂ ನಮ್ಮ ಶರಣ ಶರಣಾರ್ಥಿಗಳು. ಅವುಗಳೇ ಮಾತಾಡಂದ್ರೆ ಬೇಡ ಅಂದ್ರೆ.
ಏನ್ರಿ, ಚಾಡಿ ಹೇಳುವ ಮಂದಿ ಜಗದಿ ತುಂಬ್ಯಾರ ತಂಗಿ, ಮಂದಿ ಮಾತೇನು ಕೇಳಬೇಡ, ತಂದೆ ಗುರು ಮಹಾಂತ. ಈ ಸಂದರ್ಭದಲ್ಲಿ ಹೇಳಿ ವಿಶ್ವರಾಧ್ಯ ಗೌಡರು ಮಾಲಿ ಪಾಟೀಲ್ರು ಮುಡುಗುಳು ವೇದಿಕೆ ಮೇಲೆ ಬರಬೇಕು. ಈಗಾಗಲೇ ನಮ್ಮ ಕಡಕೋಳ ಮಹಾಮಠದ ಮ್ಯಾನೇಜರ್ ಸಾಹೇಬರಾಗಿರುವಂತ ನಮ್ಮ ಶಾಂತಗೌಡ ಪಾಟೀಲ್ರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ. ಇನ್ನ ಶಂಕರಯ್ಯ ಹಿರೇಮಠರು ಕೂಡ ವೇದಿಕೆ ಮೇಲೆ ಬರಬೇಕು. ನಮ್ಮ ವೇದಮೂರ್ತಿ ಬಸಯ್ಯ ಪೋಸ್ಟ್ಮ್ಯಾನ್ ಅವರು ಕಡಕೋಳದವರು, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಈಗಾಗಲೇ ನಮ್ಮ
ಮಣಿ ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ, ಅದೇ ರೀತಿಯಾಗಿ ಶ್ರೀ ವಿಶ್ವನಾಥಗೌಡ ಮಾಲಿ ಪಾಟೀಲ್ ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಶ್ರೀ ಶಾಂತಗೌಡ ಪೊಲೀಸ್ ಪಾಟೀಲ್ ಕಡಕೋಳ ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ಶಂಕರಯ್ಯ ಸ್ವಾಮಿ ಹಿರೇಮಠ ಕಡಕೋಳ ಇವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಬಸಯ್ಯ ಸ್ವಾಮಿ ಹಿರೇಮಠ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಸ್ವಾಗತ ಭಾಷಣಕ್ಕೆ ನನ್ನನ್ನು ಕರೆದಿರ್ತಕ್ಕಂಥ.